ಶ್ರೀ ಗುರುಭ್ಯೋ ನಮಃ. ಹರಿ ಓಂ. Aalaya Dharshanada ಎಲ್ಲ ಯೂಟ್ಯೂಬ್ ಚಾನಲ್ ಅವರಿಗೆ ಸುಸ್ವಾಗತ. ನನ್ನ ಹೆಸರು ಮಧುಸೂದನ್ ಅಂತ. ಇದು ಬಂಗಾರಪೇಟೆ, ಕೋಲಾರ ಜಿಲ್ಲೆ, ಕರ್ನಾಟಕ ರಾಜ್ಯದ ಒಂದು ದೇವಸ್ಥಾನ. ಇಲ್ಲಿ ದಂಡುಮಾರಿಯಮ್ಮ ಅಂತ ಒಂದು ದೊಡ್ಡ ಶಕ್ತಿ ಇವಳು. ಅದರಿಂದ ಇರ್ತಕ್ಕಂಥ ಹುತ್ತ ಇದೆಯಲ್ಲ, ಇಲ್ಲಿನ ಮುಖ್ಯ ಕಾರ್ಣಿಕ ಅಂದರೆ ಮೈನ್ ಪವರ್ ಯಾವುದಂದ್ರೆ ಆ ಹುತ್ತದಲ್ಲಿರ್ತಕ್ಕಂತಹ ಶಕ್ತಿ. ಈ ದೇವಿಯನ್ನ ಯಾರು ಸಂಕಲ್ಪ ಮಾಡಿ ಪ್ರಾರ್ಥನೆ ಮಾಡ್ತಿರೋ, ಏನ್ ಮಾಡ್ತಿರೋ, ನೆನೆಸಿದ್ರೆ ಮಾತ್ರ ಕ್ಷಣ ಮಾತ್ರದಲ್ಲಿ ಇದಮಿತ್ತಂ ಅಂತ ಅನುಗ್ರಹ ಮಾಡತಕ್ಕಂಥ ದೊಡ್ಡ ಶಕ್ತಿ ಈ ದೇವಿ. ಅವಳನ್ನ ದಂಡು ಮಾರಿಯಮ್ಮ ಅಂತಾರೆ. ದಂಡು ಅಂದ್ರೆ ದಂಡಿನಿ ಅಂತ ಲಲಿತಾ ಸಹಸ್ರನಾಮ ಹೇಳ್ತಾರೆ. ವಾರಾಹಿಗೆ ದಂಡಿನಿ ಅಂತ ಕರೀತಾರೆ. ಗೇಯ ಚಕ್ರ ರಥಾರೂಢ, ಗಿರಿಚಕ್ರ ರಥಾರೂಢ, ದಂಡನಾಥ ಪುರಸ್ಕೃತ ಅಂತ. ಈ ಹುತ್ತ ಸುಮಾರು ಒಂದು ತಿಳಿದ ಹಂಗೆ 200 ವರ್ಷದಿಂದ ಆಗಿದೆ. ಅದಕ್ಕಿಂತ ಮುಂಚೆ ಕೂಡ ತುಂಬಾ ಹಳೇದಿದೆ ಅಂತ ಈ ಪ್ರಾಂತ್ಯದವರು ಹೇಳ್ತಾರೆ. ಈ ಹುತ್ತದಲ್ಲಿ ಇವಾಗ ಕೂಡ ಒಂದು ಸರ್ಪ ಸಂಚಾರ ಆಗಿ ಅದು ಇಚ್ಛಾಧಾರಿ ನಾಗ, ಅದು ಇಚ್ಛೆ ಬಂದಂಗೆ ಮಾನವ ರೂಪ ತಾಳ್ತಕ್ಕಂಥ ಹಾವು ಈ ಇದರಲ್ಲಿದೆ. ಅದರ ಕೆಳಗಡೆ ಅನೇಕ ವಿಧವಾದ ದೇವಿ ಮೂರ್ತಿಗಳು, ದೊಡ್ಡ ಶಕ್ತಿ ಇದರಲ್ಲಿದೆ. ಮುಂದಕ್ಕೊಂದಿನ ಆ ಶಕ್ತಿ ಎಲ್ಲ ಹೊರಗೆ ಬರ್ತದೆ ಅಂತ ದೇವಿ ಉತ್ತರ. ಈ ದೇವಸ್ಥಾನ ಒಂದು ಹಾವು ಯಾರ್ಯಾರಿಗೆ ಕಾಣಿದೆ ಅನ್ನೋದಕ್ಕೆ ನಮ್ಮ ತಾಯಿಯವರಿಗೆ ದೀಪ ಹಚ್ಚೋ ಸಮಯದಲ್ಲಿ ಆ ಹುತ್ತದ ಮೂಲೆಯಲ್ಲಿ ಒಂದು ಕರಿ ನಾಗರ ಹಾವು ಒಂದು 1.5 ಬಾರಿ ಇರ್ಬೋದು, ಆ ಹಾವು ಸುತ್ತಿ ಕೂತಿತ್ತು. ಮತ್ತೆ ಈ ದೇವಸ್ಥಾನದ ಗೋಪುರ ಕಟ್ಟೋ ಟೈಮಲ್ಲಿ ಅಗಿಬೇಕಾದ್ರೆ ಇದು ಪಿಲ್ಲರ್ ಹಾಕಕ್ಕೆ ಆ ಜಾಗದಲ್ಲಿ ಒಂದು ಬಂಡೆಕಲ್ಲು ಸಿಗ್ತದೆ. ಆ ಬಂಡೆಕಲ್ಲು ತೆಗೆಯೋಣ ಅಂತ ಏನ್ ಮಾಡ್ತಾನೆ ಮೇಸ್ತ್ರಿ, ಗಡಾರಿಂದ ಹೊಡಿತಾನೆ. ಆಗ ಒಂದು ಸರ್ಪ ಏನಿದೆ ಅದೇ ಸರ್ಪ ಸುತ್ತಿ ಮಲಗಿತ್ತು. ಅದೊಂದು 3 ಸುತ್ತು 4 ಸುತ್ತು ಮಲಗಿದೆ ಅಂದ್ರೆ 1.5 ಬಾರ್ ಬರುತ್ತೆ. ಅಂತಹ ದೊಡ್ಡ ಶಕ್ತಿ ಇವಳು ಇಲ್ಲಿ ಪ್ರತ್ಯಂಗಿರ ದಂಡುಮಾರಿಯಮ್ಮ ಅಂತ. ಇಲ್ಲಿ ಬರೀ ಸಂಕಲ್ಪ ಮಾಡೋದಾಗ ನೆನೆಸ್ಕೊಂಡು ನಿಂತಿರೋ ಜಾಗದೆಲ್ಲ ದೇವಿ ನೆನೆಸ್ಕೊಂಡ್ರೆ ಬಂದು ಅನುಗ್ರಹ ಮಾಡ್ತಾಳೆ. ಯಾಕಂದ್ರೆ ಕಲವು ದುರ್ಗಾ ಗಣಪತಿ ಅಂತ ಕಲಿಯುಗದಲ್ಲಿ ದುರ್ಗೆಗೆ ಗಣಪತಿ ಬೇಗ ಕ್ಷಿಪ್ರಪ್ರಸಾದ, ಅವರ ಮಂತ್ರಗಳೇ ಕ್ಷಿಪ್ರಪ್ರಸಾದ ಅಂತಾನೆ ಹೆಸರು. ಅಂತಹ ಈ ದೇವಿ ನಾವೇನು ಸಂಕಲ್ಪ ಮಾಡ್ತೀವೋ, ಏನೇನು ಕೇಳ್ತೀವೋ ಎಲ್ಲವನ್ನ ಅನುಗ್ರಹ ಮಾಡ್ತಾಳೆ. ಈ Aalaya Dharshanam ಯೂಟ್ಯೂಬ್ ಚಾನಲಲ್ಲಿ ಯಾರ್ಯಾರು ಈ ದೇವಿ ದರ್ಶನ ಮಾಡ್ತಾ ಇದ್ದೀರಾ, ನಿಮಗೆಲ್ಲ ಒಳ್ಳೇದಾಗಲಿ, ಲೋಕಕ್ಕೆ ಕ್ಷೇಮ ಆಗಲಿ, ಸನಾತನ ಹಿಂದೂ ಧರ್ಮ ಸದಾ ಪರಿರಕ್ಷಣೆ ಆಗಲಿ, ಧರ್ಮೋ ರಕ್ಷಿತಿ ರಕ್ಷಿತ ಅಂತ ಸದಾ ಕಾಲ ಧರ್ಮ ರಕ್ಷಣೆ ಆಗಲಿ, ಧರ್ಮಾಧಿಕಾರಿಗಳಿಗೂ ರಕ್ಷಣೆ ಆಗಲಿ. ಯಾರು ಈ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರ ಅವ್ರಿಗೂ ಒಳ್ಳೇದಾಗಲಿ. ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ದೇವಿ ಅನುಗ್ರಹನ ಪಡ್ಕೊಳ್ಳಿ, ಲೈಕ್ನ ಮಾಡಿ. ಎಲ್ಲರೂ ನಾವು ಯಾರ್ಯಾರಿಗೂ ಲೈಕ್ ಮಾಡ್ತಾ ಇರ್ತೀವಿ ಅನವಶ್ಯಕತೆ, ಸುಮ್ಮನೆ ಸುಮ್ಮನೆ ಬಂದ ರೀಲ್ಸ್ಗೆಲ್ಲ. ಆದರೆ ನೀವು ಮಾಡ್ತಕ್ಕಂಥ ಲೈಕು ದೇವಿ ನಿಮಗೆ ಲೈವ್ ಆಗಿ ದರ್ಶನ ಕೊಡ್ತಾಳೆ. ಅಂತಹ ದೇವಿನೆಲ್ಲರೂ ಪ್ರಾರ್ಥನೆ ಮಾಡ್ಕೊಳ್ಳಿ. ಕೈಯಲ್ಲಿ ತ್ರಿಶೂಲವನ್ನ, ಡಮರುಗವನ್ನ, ಖಡ್ಗವನ್ನ, ಕಪಾಲವನ್ನ, ಸಿಂಹವಾಹಿನಿಯಾಗಿ ನವಗ್ರಹ ಸ್ವರೂಪದಲ್ಲಿ ನಮಗೆ ಬರ್ತಕ್ಕಂಥ ನವವಿಧವಾದ ಕಷ್ಟಗಳನ್ನು ಪರಿಹಾರ ಮಾಡ್ತಾ ಅನುಗ್ರಹ ಮಾಡೋ ದೇವಿಯಾಗಿದ್ದಾಳೆ. ದೇವಿನ ಈ ದಿನ ಇವತ್ತು ವಿಶೇಷ ಅಮಾವಾಸ್ಯೆ, ಇವತ್ತು ವೈಶಾಖ ಮಾಸದ ಅಮಾವಾಸ್ಯೆ, ಗುರುವಾರ, ರೋಹಿಣಿ ನಕ್ಷತ್ರ. ಈ ದಿನ ತುಂಬ ವಿಶೇಷವಾದ ದಿನ. ವೃಷಭ ರಾಶಿಯಲ್ಲಿ ಪಂಚಗ್ರಹ ಕೂಟ ಆಗಿರೋ ದಿನ. ಮತ್ತು ಇವತ್ತು ಬಾದಾಮಿ ಅಮಾವಾಸ್ಯೆ ಅಂತಂದ್ರೆ ಶನಿದೇವರ ಜಯಂತಿ ಇವತ್ತು. ಅದೇ ಆ ಶನಿದೇವರ ಅನುಗ್ರಹ ಎಲ್ಲರಿಗೂ ಆಗಲಿ, ಶನಿದೇವರು ತೋರ್ಸಕ್ಕಂಥ ಎಲ್ಲ ಪೀಡೆಗಳು ಪರಿಹಾರ ಆಗಲಿ, ಕಾಲ ಕಾಲಕ್ಕೆ ಮಳೆ ಬೆಳೆ ಎಲ್ಲವೂ ಸಸ್ಯ ಸಮೃದ್ಧಿ ಆಗಲಿ, ಎಲ್ಲರ ಮನೆಯಲ್ಲಿ ಸುಖ ಶಾಂತಿ, ವಿಶೇಷವಾಗಿ ಮನಸ್ಸಿಗೆ ನೆಮ್ಮದಿಯನ್ನು ಆರೋಗ್ಯವನ್ನ ಭಗವತಿ ಅನುಗ್ರಹ ಮಾಡಲಿ ಅಂತ ಹೇಳ್ತಾ ಎರಡು ಮಾತನ್ನು ದುರ್ಗಾಂತರ್ಗತ ಸಂಕರ್ಷಣ ರೂಪಿ ಲಕ್ಷ್ಮೀ ನರಸಿಂಹದೇವರಿಗೆ ಸಮರ್ಪಣೆ ಮಾಡ್ತೀನಿ. ಶ್ರೀಕೃಷ್ಣಾರ್ಪಣಮಸ್ತು.